ನನ್ನ ಮಂಚೋಲರು ಹೇಗಿದ್ದೀರಿ?
ನಾವೆಲ್ಲರೂ ಇಷ್ಟರವರೆಗೆ ಬಹಳ ಕಾತುರದಿಂದ ಕಾಯುತ್ತಿದ್ದಂತಹ ಕರ್ನಾಟಕ ವಿಧಾನಸಭಾ ಅಧ್ಯಕ್ಷರಾದ ಸನ್ಮಾನ್ಯ UT Khader ಅವರು ಈಗಾಗಲೇ ಆಗಮಿಸಿದ್ದಾರೆ. ದಯವಿಟ್ಟು ಅಭಿನಂದನೆಗಾಗಿ ಕೇಳಿಕೊಳ್ಳುತ್ತಿದ್ದೇನೆ. HELP INDIA FOUNDATION Thokkottu ಇದರ ಆಶ್ರಯದಲ್ಲಿ ಇಂದು ಪಶ್ಚಿಮ್ ಟ್ರಸ್ಟ್ ಇದರಲ್ಲಿ ಇದರ ಆಶ್ರಮವಾಸಿಗಳಿಗೆ
ಭುವಿ ಜ್ಯೋತಿ ನೀನೇ ದೇವಾ, ನನ್ನ ಸ್ಫೂರ್ತಿ ನೀನೇ ದೇವಾ, ನನ್ನ ಶಕ್ತಿ ನೀನೇ, ನನ್ನ ಮುಕ್ತಿ ನೀನೇ, ನನ್ನ ಭರವಸೆ ಬೆಳಕು ನೀನೇ. ಭುವಿ ಜ್ಯೋತಿ ನೀನೇ ದೇವಾ, ನನ್ನ ಸ್ಫೂರ್ತಿ ನೀನೇ ದೇವಾ. ಆ ಮನದಾಳದ ಮಾತೆಲ್ಲವೂ ನಿನ್ನ ಸ್ಫೂರ್ತಿಗೆ ನೆಲೆಯಾಗಲಿ. ಬದುಕಲ್ಲಿನ ಏನಾದರೂ ನೀನೇ ಪ್ರಭು, ನೀನೇ ಪ್ರಭು. ಒಲವಾಗಲಿ ನನಗೆ ಗೆಲುವಾಗಲಿ, ನೀನೇ ಪ್ರಭು, ನೀನೇ ಪ್ರಭು. ನನ್ನ ಭುವಿ ಜ್ಯೋತಿ ನೀನೇ ದೇವಾ, ನನ್ನ ಸ್ಫೂರ್ತಿ ನೀನೇ ದೇವಾ. ಆ
ಪರಮ ದಯಾಮಯನು, ಕರುಣಾನಿಧಿಯು, ನಮ್ಮೆಲ್ಲರ ಪರಿಪಾಲಕನೂ ಆದಂತಹ ನಮ್ಮೆಲ್ಲರ ಸೃಷ್ಟಿಕರ್ತನ ನಾಮದಿಂದ ಆರಂಭಿಸುತ್ತಿದ್ದೇನೆ. ಇಂದು ನಾವೆಲ್ಲರೂ ಈ ಒಂದು ಸಂತೋಷದ ಕಾರ್ಯಕ್ರಮವಾದ ಹೆಲ್ಪ್ ಇಂಡಿಯಾ ಫೌಂಡೇಶನ್ ರಿಜಿಸ್ಟರ್ಡ್ ಇಂದು ಪಶ್ಚಿಮ ರಿಹ್ಯಾಬಿಲಿಟೇಷನ್ ಸೆಂಟರ್ ಪಶ್ಚಿಮ ಟ್ರಸ್ಟ್ನಲ್ಲಿ ಇಲ್ಲಿನ ಆಶ್ರಮವಾಸಿಗಳಿಗೆ ಉಚಿತ ವೀಲ್ ಚೇರ್ ವಿತರಣಾ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಇಂದು ಆಗಮಿಸುತ್ತಿದ್ದೇವೆ. ಈ ಒಂದು ಪಶ್ಚಿಮ ಟ್ರಸ್ಟ್ ಇದರ ಈ ಸುಸಜ್ಜಿತವಾದ ಕಟ್ಟಡವನ್ನು ನವೀಕರಣಗೊಳಿಸಿ ಕಳೆದ 16 ವರ್ಷಗಳಿಂದ ಬಡ ನಿರ್ಗತರಿಗೆ, ವೃದ್ಧರಿಗೆ, ದಿವ್ಯಾಂಗರಿಗೆ, ಮದ್ಯ ಹಾಗೂ ಮಾದಕ ವ್ಯಸನಿಗಳಿಗೆ, ನಿರಾಶ್ರಿತರಿಗೆ ಪುನರ್ವಸತಿ ಕಲ್ಪಿಸುವುದು ಈ ಕಾರ್ಯಕ್ರಮವನ್ನು ನಮ್ಮ ರೋಹಿತ್ ಸ್ಯಾಂಟಸ್ ಅವರು ನಡೆಸುತ್ತಾ ಬಂದಿದ್ದಾರೆ. ಜೀವನದ ಸಂಧ್ಯಾಕಾಲದಲ್ಲಿರುವವರಿಗೂ ವಸತಿ ನಿಲಯವನ್ನು ಕಲ್ಪಿಸುವ ಈ ಒಂದು ಕಾರ್ಯಕ್ರಮವನ್ನು ಬಹಳ ಉತ್ಸುಕತೆಯಿಂದ ನಮ್ಮ ರೋಹಿತ್ ಸ್ಯಾಂಟಸ್ ಅವರು ನಿರ್ಮಿಸಿ ಕಳೆದ 16 ವರ್ಷಗಳಿಂದ ಇಲ್ಲಿರುವ ನಿವಾಸಿಗಳಿಗೆ, ಇನ್ಮೇಟ್ಗಳಿಗೆ ಒಳ್ಳೆಯ ಆಹಾರ, ವೈದ್ಯಕೀಯ ನೆರವು ಎಲ್ಲವನ್ನು ನೀಡುತ್ತಾ ಬಂದಿದ್ದಾರೆ. ಇದನ್ನು ಈಗ ಇವರು ನವೀಕರಣಗೊಳಿಸಿ ಇಂದು ಹೆಲ್ಪ್ ಇಂಡಿಯಾ ಫೌಂಡೇಶನ್ ವತಿಯಿಂದ ವೀಲ್ ಚೇರ್ ವಿತರಣಾ, ಗಾಲಿ ಕುರ್ಚಿ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ, ನುಡಿದಂತೆ ನಡೆ, ಕರ್ನಾಟಕ ವಿಧಾನಸಭಾಧ್ಯಕ್ಷರಾದ ಶ್ರೀಯುತ UT Khader Farid ರವರು ನಮ್ಮೊಂದಿಗಿದ್ದಾರೆ. ಅವರಿಗೆ ರೋಹಿತ್ ರವರು ಹೂಗುಚ್ಛವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಇವರಿಗೆ ಹೆಲ್ಪ್ ಇಂಡಿಯಾ ಫೌಂಡೇಶನ್ ಪರವಾಗಿ ಹಾಗೂ ಪಶ್ಚಿಮ ರಿಹ್ಯಾಬಿಲಿಟೇಷನ್ ಪರವಾಗಿ ಹೃತ್ಪೂರ್ವಕವಾಗಿ ನಾನು ಸ್ವಾಗತಿಸುತ್ತಿದ್ದೇನೆ. ಅದೇ ರೀತಿ ನಮ್ಮೊಂದಿಗೆ ಪಶ್ಚಿಮ ರಿಹ್ಯಾಬಿಲಿಟೇಷನ್ ಸೆಂಟರ್ನ ಸ್ಥಾಪಕರಾದ ರೋಹಿತ್ ಸ್ಯಾಂಟಸ್ ಅವರಿದ್ದಾರೆ. ಅವರನ್ನು ಕೂಡ ನಾನು ಬಹಳ ಆತ್ಮೀಯವಾಗಿ ಸ್ವಾಗತಿಸಿದ್ದೇನೆ. ಅದೇ ರೀತಿ ಹೆಲ್ಪ್ ಇಂಡಿಯಾ ಫೌಂಡೇಶನ್ನ ಸ್ಥಾಪಕರು, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಪ್ರಶಸ್ತಿ ವಿಜೇತರಾದ ಈ ಒಂದು ಸಂಸ್ಥೆಯ ಅಧ್ಯಕ್ಷರಾದ ರಾಜಿಕ್ ಉಳ್ಳಾಲ್ ರವರಿದ್ದಾರೆ. ಅವರನ್ನು ಕೂಡ ನಾನು ಬಹಳ ಆತ್ಮೀಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದೇನೆ. ಅದೇ ರೀತಿ 24/7, ದಿನದ 24 ಗಂಟೆಯೂ ಜನರ ಸೇವೆಯಲ್ಲಿ ತೊಡಗಿರುವಂತಹ ಮುಕ್ಕಚ್ಚೇರಿ ವಾರ್ಡಿನ ನಮ್ಮ ಇಬ್ರಾಹಿಂ ಖಲೀಲ್ ರವರು ನಮ್ಮೊಂದಿಗಿದ್ದಾರೆ. ಅವರನ್ನು ಕೂಡ ನಾನು ಬಹಳ ಆತ್ಮೀಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ಅದೇ ರೀತಿ ನಮ್ಮೊಂದಿಗೆ ಸ್ಥಳೀಯ ಕೌನ್ಸಿಲರ್ ಆಜಾದ್ ನಗರದ ಅಶ್ರಫ್ ರವರಿದ್ದಾರೆ. ಅವರನ್ನು ಕೂಡ ನಾನು ಬಹಳ ಆತ್ಮೀಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ. ಅದೇ ರೀತಿ ನಮ್ಮ ರಶೀದ್ ರವರಿದ್ದಾರೆ. ಅವರು ಕೂಡ ನಮ್ಮ ಕೌನ್ಸಿಲರ್. ಅವರನ್ನು ಕೂಡ ನಾನು ಬಹಳ ಆತ್ಮೀಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದೇನೆ. ಅದೇ ರೀತಿ ನಮ್ಮೊಂದಿಗೆ ಇಂದು ಅಸ್ರಾ ಕ್ಲಿನಿಕ್ನ ಡಾಕ್ಟರ್ ಆದ ಡಾಕ್ಟರ್ UP Suleman Sheikh ಅವರು ನಮ್ಮೊಂದಿಗಿದ್ದಾರೆ. ಅವರನ್ನು ಕೂಡ ನಾನು ಹೃತ್ಪೂರ್ವಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ಅದೇ ರೀತಿ ನಮ್ಮೊಂದಿಗೆ ಸೋಷಿಯಲ್ ಮೀಡಿಯಾದಲ್ಲಿ ನೀವೆಲ್ಲ ನೋಡಿರಬೇಕು, ಎಲ್ಲ ನ್ಯೂಸ್ಗಳನ್ನು ಕೊಡುವಂತಹ, ಸೌಲಭ್ಯಗಳನ್ನು ಸರ್ಕಾರದ ಕೊಡುವಂತಹ ಸೋಷಿಯಲ್ ಫಾರೂಕ್ ಅವರು ನಮ್ಮೊಂದಿಗಿದ್ದಾರೆ. ಅವರನ್ನು ಕೂಡ ನಾನು ಬಹಳ ಆತ್ಮೀಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ. ಅದೇ ರೀತಿ ಇಂಡೋ ಫಿಶರೀಸ್ನ ನಮ್ಮ ಸಂಸ್ಥೆಯ ಶಂಶುದ್ದೀನ್ ಅವರು ನಮ್ಮೊಂದಿಗಿದ್ದಾರೆ. ಅವರನ್ನು ಕೂಡ ನಾನು ಹೃತ್ಪೂರ್ವಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ. ಅವರನ್ನು ಕೂಡ ನಾನು ಬಹಳ ಆತ್ಮೀಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ, ನಮ್ಮೊಂದಿಗೆ ಇಂದು ಆಗಮಿಸಿದಂತಹ ಪತ್ರಕರ್ತರು, ದೃಶ್ಯ ಮಾಧ್ಯಮದವರು ಹಾಗೂ ಇಲ್ಲಿ ಈ ಒಂದು ರಿಹ್ಯಾಬಿಲಿಟೇಷನ್ ನಿವಾಸಿಗಳು ಹಾಗೂ ಇಲ್ಲಿನ ಉಪಚಾರಿಕೆಯ ವೈದ್ಯರು ಹಾಗೂ ಎಲ್ಲ ಸಿಬ್ಬಂದಿಗಳಿಗೂ ನಾನು ಬಹಳ ಆತ್ಮೀಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ, ಇಂದಿನ ಕಾರ್ಯಕ್ರಮದ ಮೊದಲನೇ ಹಂತದಲ್ಲಿ ನಾವು ಇಲ್ಲಿನ ನಿವಾಸಿಗಳಿಗೆ ನಾವು ವೀಲ್ ಚೇರ್ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಸನ್ಮಾನ್ಯ UT Khader ಅವರು ಈ ಒಂದು ವೀಲ್ ಚೇರ್ ವಿತರಣಾ ಕಾರ್ಯಕ್ರಮವನ್ನು ನಡೆಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಹೆಲ್ಪ್ ಇಂಡಿಯಾ ಫೌಂಡೇಶನ್ ವತಿಯಿಂದ ಪಶ್ಚಿಮ ರಿಹ್ಯಾಬಿಲಿಟೇಷನ್ ಸೆಂಟರ್ನಲ್ಲಿರುವಂತಹ ಇನ್ಪೇಷಂಟ್ಗಳಿಗೆ ಇವತ್ತು ವೀಲ್ ಚೇರ್ ಮತ್ತು ಇನ್ನಿತರ ಸವಲತ್ತುಗಳ ಸಂದರ್ಭದಲ್ಲಿ ಉಪಸ್ಥಿತರಿರುವಂತಹ ಈ ಒಂದು ಸಂಸ್ಥೆಯ ಅಧ್ಯಕ್ಷರಾದಂತಹ ರೋಹಿತ್ ಅವರೇ, ಅದೇ ರೀತಿ ಹೆಲ್ಪ್ ಇಂಡಿಯಾ ಫೌಂಡೇಶನ್ ಮುಖ್ಯಸ್ಥ ರಾಸಿಕ್ ಅವರೇ, ಖಲೀಲ್ ಅವರೇ, ಅಶ್ರಫ್ ಅವರೇ, ಅಕ್ಷಿತ್ ಅವರೇ, ಮತ್ತು ಸುಲೈಮಾನ್ ಅವರೇ, ರಶೀದ್ ಅವರೇ, ಜಾಕೀರ್ ಅವರೇ, ಸೋಷಲ್ ಫಾರೂಕ್ ಅವರೇ, ಸಫಾನ್ ಅವರೇ, ಎಲ್ಲ ನಮ್ಮ ಸಂಶುದ್ದೀನ್, ಸಂಶುದ್ದೀನ್ ಅವರೇ, ಮಾಧ್ಯಮದ ಮಿತ್ರರೇ, ಇಲ್ಲಿರುವ ಸಿಬ್ಬಂದಿ ವರ್ಗದವರೇ ಹಾಗೂ ಪ್ರೀತಿಯ ನಮ್ಮೆಲ್ಲ ಹಿರಿಯ ಕಿರಿಯರೇ, ಅತ್ಯಂತ ಸಂತೋಷವಾಗ್ತಿದೆ ನಿಮ್ಮ ಜೊತೆ ಬಂದು ನಿಮ್ಮೆಲ್ಲರ ಆಶೀರ್ವಾದ ಬೇಡಿಕೊಳ್ಳಿಕ್ಕೆ. ನಾನು ಬಹುಶಃ ನಿಮ್ಮೆಲ್ಲರಿಗೂ ಕೂಡ ನೆಮ್ಮದಿಯ, ಸಂತೋಷದ, ಸಮಾಧಾನ ಜೀವನ ನಾನು ಇವತ್ತು ದೇವರಿಗೆ ಶುಭಾಶಯ ಸಲ್ಲಿಸ್ತೇನೆ. ಕಷ್ಟಗಳೆಲ್ಲರಿಗೂ ಕೂಡ ಇದ್ದದ್ದೇ. ಆದ ಕಾರಣ ದೇವರು ನಮ್ಮ ಕಷ್ಟ ತಂದಿರ್ತಾನೆ. ಈ ಒಂದು ಕಷ್ಟ ಸಂದರ್ಭದಲ್ಲಿ ನೀವು ಇವತ್ತು ಅಷ್ಟು ಒಂದು ಸಂತೋಷದಿಂದ ರೋಹಿತ್ ಅವರು ಈ ಒಂದು ಪಶ್ಚಿಮ ದೇವ ಸೆಂಟರ್ ಪ್ರಾರಂಭ ಮಾಡಿದ ಕಾರಣ ಬೇರೆ ಬೇರೆ ಸಮಸ್ಯೆ ಇದ್ರೂ ಕೂಡ ಅದೆಲ್ಲ ದೂರ ಮಾಡಿ ನೀವೆಲ್ಲ ಒಂದೇ ಕುಟುಂಬದ ರೀತಿಯಲ್ಲಿ ಜೀವನ ಮಾಡುವಂತಹ ಮತ್ತು ಸಂತೋಷದಿಂದಿರುವಂತಹ ಒಂದು ಅವಕಾಶ ರೋಹಿತ್ ಮತ್ತು ಸಿಬ್ಬಂದಿ ಮಾಡ್ತಿದ್ದು, ಅದು ದೇವರಿಗೆ ಮಾಡುವ ಒಂದು ದೇವರ ಪರವಾಗಿ ತಾವೆಲ್ಲ ಕೆಲಸ ಮಾಡ್ತಿರುವುದು ಮತ್ತು ದೇವರು ಖಂಡಿತವಾಗಿ ನಿಮ್ಮನ್ನು ಮೆಚ್ಚಿ ಇವತ್ತಲ್ಲ ನಾಳೆ ನಿಮಗೆ ಒಂದು ಪ್ರತಿಫಲ ಕೊಟ್ಟೇ ಕೊಡ್ತಾನೆ. ಈ ಸಂದರ್ಭದಲ್ಲಿ ಈ ಒಂದು ಸಂಸ್ಥೆಗೆ ಹೆಲ್ಪ್ ಇಂಡಿಯಾ ಫೌಂಡೇಶನ್ ಅವರು ಕೂಡ ರಾಜಿಕ್ ತಂಡದವರು ಪ್ರತಿ ವರ್ಷವೂ ಕೂಡ ಇಲ್ಲಿ ರಂಜಾನ್ ಹಬ್ಬ ಮತ್ತು ದೀಪಾವಳಿ ಹಬ್ಬ ಆಚರಿಸುವ ಜೊತೆಯಲ್ಲಿ ಈ ರೀತಿ ಹಮ್ಮಿಕೊಂಡಿದ್ದು, ನಿಮ್ಮ ಆ ಸೇವಾ ಮನೋಭಾವ ದೇವರು ನಿಮಗೆ ಖಂಡಿತವಾಗಿ ಒಂದಲ್ಲ ಒಂದು ರೀತಿಯಿಂದ ನಿಮ್ಮನ್ನು ಪ್ರೋತ್ಸಾಹಿಸಿ ನಿಮಗೆ ಶಕ್ತಿ ಕೊಟ್ಟೇ ಕೊಡ್ತಾರೆ. ಆಗ ನಿಮ್ಮ ಆಶೀರ್ವಾದನೆಲ್ಲ ಇವತ್ತು ಕೇಳಿಕೊಂಡು ನೀವೆಲ್ಲರೂ ಕೂಡ ಇದ್ದಂಥ ಸಂದರ್ಭ ಅಥವಾ ಸಂತೋಷದಿಂದ ಮತ್ತು ನೆಮ್ಮದಿಯಿಂದ ಆ ಒಂದು ಜೀವನ ಮಾಡುವ ಅವಕಾಶ ದೇವರು ಕೊಡಲಿ ಅಂತ ಹೇಳಿಕೊಂಡು, ಎಲ್ಲ ಬಹುಶಃ ಇವತ್ತು ಯಾರಿಗೆಲ್ಲ ವೀಲ್ ಚೇರ್ ಸಿಗ್ತಾರೆ ಅವರೆಲ್ಲರೂ ಅತ್ಯಂತ ಸಂತೋಷದಿಂದ ಇರ್ತಾರೆ. ಆದ ಕಾರಣ ನಿಮ್ಮೆಲ್ಲ ಕಷ್ಟಗಳು ದೂರವಾಗಿ ನೀವೆಲ್ಲ ಅತ್ಯಂತ ಸಂತೋಷ ಜೀವನ ಆಗುತ್ತದೆ ಅಂತ ನಾನು ಕೇಳಿಕೊಂಡು ನಾನು ವಿಶೇಷವಾಗಿ ಈ ಸಂಸ್ಥೆಯವರಿಗೆ ಹೆಲ್ಪ್ ಇಂಡಿಯಾ ಶುಭಾಶಯ ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನೆಹರು ನಿವಾಸಿಯಾದ ಶ್ರೀಮತಿ ಜಮ್ಮಾ ಸಾಂತೂಸ್ ಮತ್ತು ದಿವಂಗತ ಬಾಲ್ತಿಯಾಜರ್ ಸಾಂತೂಸ್ ದಂಪತಿಗಳ ನಾಲ್ಕನೇ ಪುತ್ರನಾಗಿ 1969ರಂದು ಜನಿಸಿದ ರೋಹಿತ್ ರವರು ಕಲಾ ವಿಭಾಗವನ್ನು ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಮುಗಿಸಿ ಚೆನ್ನೈನ ಟಿಟಿಕೆಯಲ್ಲಿ ಕೌನ್ಸಿಲಿಂಗ್ ತರಬೇತಿಯನ್ನು ಪಡೆದಿರುತ್ತಾರೆ. ನಂತರದ ದಿನಗಳಲ್ಲಿ ತನ್ನ ಪ್ರೀತಿಯ ತಾಯಿಯ ಅನಾರೋಗ್ಯ ಮತ್ತು ಅವರ ಪ್ರೇರಣೆ ಆಶೀರ್ವಾದದಿಂದ ನೆಹರು ನಗರದಲ್ಲಿ ಪಶ್ಚಿಮ್ ರಿಹ್ಯಾಬ್ ಎಂಬ ಮಾನಸಿಕ ಅಸ್ವಸ್ಥರ ಪುನಶ್ಚೇತನ ಕೇಂದ್ರವನ್ನು 2010ರಲ್ಲಿ ಸ್ಥಾಪಿಸಿದರು. ಬೀದಿ ಪಾಲಾಗಿರುವ ಅನಾಥರಿಗೆ, ಮಾನಸಿಕ ಅಸ್ವಸ್ಥರಿಗೆ, ಯಾವುದೇ ದಿಕ್ಕು ದೆಸೆ ಇಲ್ಲದವರಿಗೆ ಸಹೋದರನಾಗಿ, ಮಗನಾಗಿ, ಸೇವಕನಾಗಿ ಅವರನ್ನು ತನ್ನ ಆಶ್ರಮಕ್ಕೆ ಕರೆದುಕೊಂಡು ಬಂದು ಚಿಕಿತ್ಸೆ ನೀಡಿ ಆರೈಕೆ ಮಾಡಿ ಅವರನ್ನು ಹೆಮ್ಮೆಯ ವಿಷಯ. ಇವರ ಸಮಾಜ ಸೇವೆಯು ಇದೇ ರೀತಿ ಉತ್ತಮ ರೀತಿಯಲ್ಲಿ ಮುಂದುವರಿಯಲಿ. ಸಮಾಜದಲ್ಲಿ ಯಾರು ಕೂಡ ಅನಾಥರಾಗಿ ಉಳಿಯುವಂತಾಗಲಿ ಮತ್ತು ಉಳಿಯುವಂತಾಗಲಿ. ಇವರ ಪಶ್ಚಿಮ್ ರಿಹಾಬ್ ಚಾರಿಟೇಬಲ್ ಟ್ರಸ್ಟ್ ಸಂಸ್ಥೆಯು ಇನ್ನಷ್ಟು ಬೆಳೆಯಲಿ. ಸರ್ಕಾರ ನಿಮಗೆಲ್ಲರಿಗೂ ದೇವರು ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸಲಿ. ನಿಮ್ಮಿಂದ ಇನ್ನಷ್ಟು ಸೇವೆಯನ್ನು ಬೇಡುತ್ತಾ ಈ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀಯುತ ರೋಹಿತ್ ಶಾಂತೋಷ್ ಅವರಿಗೆ ಮಾನ್ಯ ಸ್ಪೀಕರ್ UT Khader Saheb ಅವರ ಕೈಯಿಂದ ಸೇವೆಯಲ್ಲಿ ಅನುಭವಸ್ಥರಾದ ಶ್ರೀಯುತ ಸುಲೇಮಾನ್ ಶೇಖ್.
ಹತ್ರ ನಾನು ಒಂದು ಅರ್ಧ ಗಂಟೆ ಮಾತನಾಡಿದ್ದೇನೆ. ನಮ್ಮ ಹೆಲ್ಪ್ ಇಂಡಿಯಾ ಫೌಂಡೇಶನ್ ಅಂತ ಹೇಳಿ ನಾವೊಂದು ಚಾರಿಟಿ, ನಮ್ಮ ಫ್ರೆಂಡ್ಸ್ ಸರ್ಕಲಿಂದ ನಾವು ಮಾಡಿದಂಥ ಇದೊಂದು ಚಾರಿಟಿ. ಇದರ ಉದ್ದೇಶ, ನಾವು ಈ ಭೂಮಿಯಲ್ಲಿ ಇದ್ದು ನಾವು ಹುಟ್ಟಿ ಬಂದದ್ದು, ನಾವು ತೀರಿ ಹೋಗುದು ನಮಗೆ ಗೊತ್ತಿಲ್ಲ. ಹುಟ್ಟಿ ಬಂದ ದಿವಸ ಬರಬೇಕಂತ ಹೇಳಿ ನಾವು ಯಾರೂ ಬರಲಿಲ್ಲ, ಯಾರಿಗೂ ಗೊತ್ತೂ ಇಲ್ಲ ಬಂದದ್ದು.
ಬಂದು ಮತ್ತೆ ಗೊತ್ತಾಗ್ತದೆ ಈ ಡೇಟಲ್ಲಿ ನಾವು ಹುಟ್ಟಿದ್ದೇವೆ ಅಂತ ಅಷ್ಟೇ. ತೀರು ಹೋಗುವುದು ಯಾರಿಗೂ ಗೊತ್ತಿಲ್ಲ, ತೀರು ಹೋಗುವುದು ಡೇಟು ನಮಗೆ ಗೊತ್ತಿರುವುದಿಲ್ಲ, ಬಾಕಿ ಇದ್ದವರಿಗೆ ಗೊತ್ತಾಗ್ತದೆ. ಈ ಚಿಕ್ಕ ಒಂದು ಟೈಮಲ್ಲಿ ನಾವು ನಮಗಿಂತ ಮುಂಚೆ ಎಷ್ಟೋ ಜನರು ಇಲ್ಲಿ ಬಂದು ಹೋಗಿದ್ದಾರೆ ಈ ಭೂಮಿಯನ್ನು ಬಿಟ್ಟು. ಇದೇ ರೀತಿ ನಾವು ಒಂದು ದಿವಸ ಈ ಭೂಮಿಯನ್ನು ಬಿಟ್ಟು ಹೋಗ್ತೇವೆ. ಈ ಇರುವ ದಿವಸದಲ್ಲಿ ಎಷ್ಟು ದಿವಸ ನಾವು ಇಲ್ಲಿ ಇರ್ತೇವೆ, ಏನಾದರೂ ನಮಗೆ ದೇವರು ಎಲ್ಲವನ್ನೂ, ದೇವರು ಸೃಷ್ಟಿಕರ್ತನು ಎಲ್ಲವನ್ನೂ ನೋಡುವವನು. ಈಗ ನಾವು ವೀಲ್ ಚೇರ್ ಕೊಡ್ಲಿಲ್ಲ ಅಂದ್ರೆ ದೇವರು ಇನ್ನೊಬ್ಬರನ್ನು ಕಲಿಸ್ತಾರೆ, ಬೇರೆ ಬೇರೆ ದೂತನಾಗಿ ಬಂದು ಎಲ್ಲರಿಗೂ ಹೆಲ್ಪ್ ಮಾಡ್ತಾರೆ. ಯಾರು ನಾವು ನೆನೆಸ್ಲಿಕ್ಕಿಲ್ಲ ನಮ್ಮಿಂದವೇ ಇದು ಆಗುದಂತ ಇಲ್ಲ, ದೇವರು ಯಾರನ್ನಾದ್ರೂ ಕಲಿಸ್ತಾರೆ. ಅದು ಇದು. ಈಗ ನಮ್ಮ ಕೆಲಸ ಏನು ಅಂದ್ರೆ, ನಾವು ಇರುವ ದಿವಸ ಏನಾದರೂ ಒಂದು ಒಳ್ಳೆತನ ಮಾಡಬೇಕು ಅಂತ ನಮ್ಮ ಆಸೆ. ಇದಕ್ಕಾಗಿ ನಾವು ಒಬ್ರು ಮಾಡಿದ್ರೆ ಸರಿಯಾಗುದಿಲ್ಲ ಅಂತ ಹೇಳಿ ಇದೊಂದು ಚಾರಿಟಿ ಮಾಡಿ ನಮ್ಮೆಲ್ಲ ಫ್ರೆಂಡ್ಸ್ ಅನ್ನು ಒಬ್ಬರಿಂದ ಎಷ್ಟು ಮಾಡಿದ್ರು ಇಷ್ಟು ಅಂತಿದೆ. ಒಂದು 10 kg ಭಾರ ಒಬ್ಬರಿಗೆ ಎತ್ತಬಹುದು, 500 kg ಭಾರ ಒಬ್ಬರಿಗೆ ಎತ್ತಲಿಕ್ಕೆ ಆಗ್ತದ? ಇಲ್ಲ. ಅದಕ್ಕೇನಾಗಬೇಕು? 20 ಜನ ಸೇರ್ಬೇಕು, ಅವಾಗ ಏನಾಗ್ತದೆ, ಎತ್ತಬಹುದು. ನಾವೊಂದು ಚಾರಿಟಿ ಮಾಡಿದ್ದು ನಮ್ಮೆಲ್ಲ ಫ್ರೆಂಡ್ಸ್ ಸರ್ಕಲ್ನಿಂದ ದೊಡ್ಡ ಮಟ್ಟದಲ್ಲಿ ಏನಾದರೂ ಹೆಲ್ಪ್ ಮಾಡಬೇಕಂತ ನಮ್ಮ ಆಸೆ. ತುಂಬ ನಾವು ಮಾಡಿದ್ದೇವೆ, ಇನ್ನೂ ಮಾಡಬೇಕು. ಮಾಡಿದ್ದನ್ನು ಹೇಳ್ಬಾರ್ದು, ಇದನ್ನು ನಾವು ದೇವರಿಗಾಗಿ, ನಮಗೆ ದೇವರ ತೃಪ್ತಿಗಾಗಿ ನಾವು ಮಾಡಿದ್ದೇವೆ. ನಮಗೆ ಖುಷಿಯಾಗಬೇಕು, ನಾವು ಮಾಡಿದ್ದನ್ನು ದೇವರು ಅಕ್ಸೆಪ್ಟ್ ಮಾಡಬೇಕು. ಸಮಾಜಕ್ಕೆ ತೋರಿಸ್ಲಿಕ್ಕೆ ಅಥವಾ ಯಾರನ್ನು ಶಬಾಷ್ಗಿರಿ ಮಾಡಲಿಕ್ಕೆ ನಮಗೆ ಯಾವುದು ದಾನ ಧರ್ಮ ನಮಗೆ ಬೇಡ. ಆತ್ಮಸಾಕ್ಷಿಯಾಗಿ ಈಗ ನಮ್ಮ ರೋಹಿತ್ ಸರ್ ನಮಗೆ ಗೊತ್ತಿದ್ದ ಮಟ್ಟದಲ್ಲಿ ಅವರ ವಿಷಯದಲ್ಲಿ ಎರಡು ಮಾತು ಹೇಳಲೇಬೇಕು. ಯಾಕೆಂದ್ರೆ ಹೇಳಿಲ್ಲ ಅಂದ್ರೆ ಅದು ತಪ್ಪಾಗ್ತದೆ. ಇದೊಂದು ಆಶ್ರಮ ನಡೆಸುವುದಂದ್ರೆ ಚಿಕ್ಕ ವಿಷಯ ಅಲ್ಲ. 10 ಮಕ್ಕಳಿದ್ದರೂ ಒಂದು ತಾಯಿಯನ್ನು ಒಂದು ತಂದೆಯನ್ನು ಡಿವೈಡ್ ಮಾಡ್ತಾರೆ, ಒಂದು ತಿಂಗಳು ನೀವು ಸಾಕು, ಒಂದು ತಿಂಗಳು ನೀನು ಸಾಕು ಅಂತ. 10 ಮಕ್ಕಳ ಹತ್ರ ಹಣ ಇರ್ತದೆ, ಯಾರ ಹತ್ರ ಹಣ ಕಮ್ಮಿ ಇರುವುದಿಲ್ಲ. ಹಣದಲ್ಲಿ ಪ್ರೀತಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಸಾಧ್ಯ ಉಂಟಾ ನಿಮ್ಗೆ? ಯಾರಿಗಾದ್ರೂ ಹಣ ಕೊಟ್ಟು 1 ಲಕ್ಷ ಕೊಟ್ಟರೆ ಖುಷಿ ಆಗ್ತದ? ಅಥವಾ ನಿಮ್ಮನ್ನು ಕೈ ಹಿಡಿದು ಆಚೆ ಈಚೆ ಕರ್ಕೊಂಡು ಹೋಗುದು, ನಿಮ್ಗೆ ಫುಡ್ ಕೊಡುದು, ನಿಮ್ಮನ್ನು ವಾಶ್ರೂಮ್ಗೆ ಬಾತ್ರೂಮ್ಗೆ ಸ್ನಾನ ಮಾಡಿಸುದು, ನಿಮ್ಮ ಹತ್ರ ಖುಷಿಯಲ್ಲಿ ಅರ್ಧ ಗಂಟೆ ಕೂತ್ಕೊಂಡು ಮಾತನಾಡುದು, ಅದರಲ್ಲಿ ಖುಷಿಯಾ? ಅಥವಾ ನಿಮ್ಗೆ 1 ಲಕ್ಷ 10 ಲಕ್ಷ ಕೊಟ್ಟರೆ ಅದು ಏನು ಯೂಸ್ ಮಾಡ್ಲಿಕ್ಕೆ ಆಗುದಿಲ್ಲ, ಯಾವುದು ಖುಷಿ?
ಮಕ್ಕಳು ಬೇಕು, ಮಕ್ಕಳು ಬೇಕು, ಯಾರಾದರೂ ಒಬ್ರು ಒಟ್ಟಿಗೆ ಇರುವುದು ಅದೇ ಒಂದು ಖುಷಿ. ಅದಕ್ಕೆ ಹಣ ಕಟ್ಟಲಿಕ್ಕೆ ಸಾಧ್ಯವಿಲ್ಲ. ರೋಹಿತ್ ಸರ್ ನಿಮ್ಮೊಟ್ಟಿಗೆ ಅವರಿಗೂ ಬಿಸ್ನೆಸ್ ಮಾಡ್ಬೋದು, ಅವರಿಗೂ ಏನಾದರೂ ವ್ಯಾಪಾರ ಮಾಡ್ಬೋದು, ಅವರಿಗೂ ನಮ್ಮಾಗೆ ಏನಾದರೂ ಬಿಸ್ನೆಸ್ ಮಾಡಿ ಅವರ ಲೈಫ್ ಸೆಟ್ ಆಗ್ಬೋದು. ದೇವರು ಅವರಿಗೆ ಒಂದು ಮನಸ್ಸು ಕೊಟ್ಟರು. ಇದರಲ್ಲಿ ನೆಗೆಟಿವ್ ಹೇಳುವವರು ತುಂಬಾ ಜನ ಇದ್ದಾರೆ. ನಾವು ನೆಗೆಟಿವ್ ಅನ್ನು ನೋಡಿ ಏನು ಪ್ರಯೋಜನ ಇಲ್ಲ, ಪಾಸಿಟಿವ್ ಅನ್ನು ನೋಡಿ ಜಾಸ್ತಿ ಮಾಡ್ಲಿಕ್ಕೂ ಆಗುದಿಲ್ಲ. ನಮಗೆ ಎಷ್ಟು ಆಗ್ತದೆ ಅದನ್ನು ಮಾಡಿಕೊಂಡು ಮುಂದೆ ಹೋಗ್ಬೇಕು. ಹೇಳುವವರು ತುಂಬಾ ಜನ, ನೋಡುವವರು ತುಂಬಾ ಜನ. ನಾವು ಯಾರನ್ನು ನೋಡಬೇಕು? ಹೇಳುವವರನ್ನು ಅಲ್ಲ, ನೋಡುವವರನ್ನು ಅಲ್ಲ, ದೇವರು ಒಬ್ಬನನ್ನು ಮಾತ್ರ. ನಾವು ಮಾಡಿದ ಕೆಲಸವನ್ನು ದೇವರು ಅದನ್ನು ಅಕ್ಸೆಪ್ಟ್ ಮಾಡಿದ್ರೆ ಸಾಕು, ನಮಗೆ ಅಷ್ಟೇ ಬೇಕು. ಅಂದ್ರೆ ನಾವು ಜಾಸ್ತಿ ಸಮಯ ಅಂತೂ ಬದುಕುವುದಿಲ್ಲ. ಚಿಕ್ಕ ಪೀರಿಯಡ್ ಇರುವಂತ ಟೈಮಲ್ಲಿ ಒಳ್ಳೆತನ ಮಾಡಿ ನಾವು ಬದುಕಿ, ನಾವು ಸತ್ತ ನಂತರ ನಮ್ಮನ್ನು ಯಾರು ದೂಷಿಸಬಾರದು. ಯಾರಿಗೂ ಒಂದ ಉಪಕಾರ ಮಾಡಬೇಕು, ಉಪದ್ರ ಅಂತೂ ಮಾಡಬಾರ್ದು ಅಲ್ವಾ? ಹಾಗೆ ನಾನು ಜಾಸ್ತಿ ಏನು ಹೇಳಲಿಕ್ಕೆ ಹೋಗ್ತಾ ಇಲ್ಲ. ನಾವು ಒಳ್ಳೆಯದನ್ನು ಮಾಡಬೇಕಂತ ಭಾವಿಸಿ ಇದನ್ನು ಸಂಘಟನೆ ಮಾಡಿದ್ದೇವೆ. ನಮ್ಮ ಚಾರಿಟಿಯಿಂದ ನಮ್ಮ ಎಲ್ಲ ಫ್ರೆಂಡ್ ಸರ್ಕಲ್, ನಮ್ಮ ಕಾರ್ಯಕರ್ತರು ತುಂಬ ಜನ ಇದ್ದಾರೆ. ಇವತ್ತು ಕೆಲವರೆಲ್ಲ ಅರ್ಜೆಂಟ್ ಬರ್ಲಿಕ್ಕೆ ಆಗಲಿಲ್ಲ. ಬೇರೆ ಬೇರೆ ಚಟುವಟಿಕೆ ನಾವು ಮಾಡ್ತಾ ಇರ್ತೇವೆ. ಇದು ನೋಡಲಿಕ್ಕೆ ಕಾಣಲಿಕ್ಕೆ ಯಾರಿಗೂ ಅಲ್ಲ, ದೇವರಿಗಾಗಿ, ದೇವರನ್ನು ದೇವರು ಮೆಚ್ಚಬೇಕಂತ ಹೇಳಿ ನಾವು ಮಾಡಿದ್ದೇವೆ ಅಷ್ಟೇ. ನೀವೆಲ್ಲರೂ ನಮಗೂ ಪ್ರಾರ್ಥನೆ ಮಾಡಬೇಕು. ಯಾರ ಪ್ರಾರ್ಥನೆಯನ್ನು ದೇವರು ಸ್ವೀಕರಿಸ್ತಾರೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ನೀವು ದೇವರ ಹತ್ರ ನಮಗೆ ಆಗಿ ನಮ್ಮ ಆಯುಷು, ನಾವು ಇದೇ ರೀತಿ ತುಂಬ ಜನರಿಗೆ ಹೆಲ್ಪ್ ಮಾಡಲಿಕ್ಕೆ ನಿಮ್ಮೆಲ್ಲರ ದುವದಿಂದ, ನಿಮ್ಮೆಲ್ಲರ ಪ್ರಾರ್ಥನೆಯಿಂದ ನಾವು ಇನ್ನೂ ಜಾಸ್ತಿ ಜಾಸ್ತಿ ಮಾಡಬೇಕಂತ ನಮಗೆ ಆಸೆ ಇದೆ. ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಕೆಲಸ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಿರುವ ಇದರ ಸ್ಥಾಪಕ ಅಧ್ಯಕ್ಷರಾದಂತಹ ಶ್ರೀಯುತ ರಾಜಿಕುಲರವರು ಒಂದೆರಡು ಸಂದೇಶವನ್ನು ಸಾರಲು ನಿಮ್ಮನ್ನು ಕೇಳಿಕೊಳ್ಳುತ್ತಿದ್ದೇನೆ. ವಿಶೇಷ ಹೆಲ್ಪ್ ಇಂಡಿಯಾ ಫೌಂಡೇಶನ್ ರಿಜಿಸ್ಟರ್ಡ್ ತೊಕ್ಕೊಟ್ಟು ಹಲವಾರು.
ನಮಸ್ಕಾರ. ನಾನು ಮಾಡ್ತಾ ಇರುವಂಥ ಚಿಕ್ಕ ಕೆಲಸಕ್ಕೆ ದೊಡ್ಡದಾಗಿ ಸನ್ಮಾನ ಮಾಡಿದ್ರು. ಇವತ್ತು ಹೆಲ್ಪ್ ಇಂಡಿಯಾ ಫೌಂಡೇಶನ್ ಸದಾ ನಮಗೆ ಸಪೋರ್ಟಿವ್ ಆಗಿ ನಿಂತು ಯಾವಾಗಲೂ ನಮ್ಮ ಬೆನ್ನು ತಟ್ತಾ ಈ ಸಂಸ್ಥೆಯ ಬಗ್ಗೆ ಯಾವಾಗಲೂ ತಮ್ಮ ಒಂದು ಪ್ರೀತಿಯನ್ನು ತೋರಿಸ್ತಾ ಯಾವಾಗಲೂ ನಮಗೆ ಸಹಾಯ ಮಾಡ್ತಾ ಇದ್ದಾರೆ.
ರಾಜಿ ಕುಳ್ಳಾಲ್ ಹಾಗೂ ಅವರ ತಂಡ ಯಾವಾಗಲೂ ಅವರಿಗೆ ಒಂದು ತುಡಿತಾ ಇದೆ ಈ ಸಂಸ್ಥೆಯ ಬಗ್ಗೆ, ಏನೋ ಒಂದು ರೀತಿ ಪ್ರೀತಿ, ಯಾರು ಕಷ್ಟದಲ್ಲಿದ್ದಾರೆ ಅವರ ಬಗ್ಗೆ ಆ ಒಂದು ಪ್ರೀತಿಯನ್ನು ಅವರು ತೋರಿಸುವಂತದ್ದಿದೆ. ಇಡೀ ಅವರ ತಂಡ, ಹೆಲ್ಪ್ ಇಂಡಿಯಾ ಫೌಂಡೇಶನ್ನ ತಂಡ ಇಲ್ಲಿ ಬರುವಂತದ್ದು. ಅದರ ಜೊತೆ ಹಾಗೆ ಕೂಡ ನಾನು ನೋಡಿದೆ, ನಮ್ಮ ಎಲ್ಲ ರೆಸಿಡೆನ್ಸ್ ಜೊತೆ ಒಳ್ಳೆ ಹಾಡ್ತಾ ಅವರನ್ನ ಏನೋ ಒಂದು ರೀತಿ ಹಾಡಿಸುವಂಥದ್ದು ನಮ್ಮ ರೆಸಿಡೆನ್ಸ್ ಜೊತೆ. ಅದು ಕೂಡ ಅವರು ಕೂಡ ಅಲ್ಲಿ ಖುಷಿ ಪಡ್ತಾ ಇದ್ರು ಅವ್ರ ಜೊತೆ. ಮತ್ತೆ ಇಷ್ಟೆಲ್ಲ ಮಾಡಲಿಕ್ಕೆ ಅವರು ಇವತ್ತು ಸನ್ಮಾನ್ಯ UT Khader ಅವರು ಇಲ್ಲಿ ಬರ್ಲಿಕ್ಕೂ ಅವರೇ ಕಾರಣ. ಯಾಕೆಂದ್ರೆ ಇಷ್ಟೆಲ್ಲ ಇವತ್ತು ನೋಡಿ, ಯಾರು ಕಷ್ಟದಲ್ಲಿದ್ದಾರೆ ಅವರನ್ನ ಗುರುತಿಸಿ ಏನೋ ವೀಲ್ ಚೇರ್, ಯಾಕೆ ನಮ್ಮ ಹತ್ರ ಬಾಯಿ ಬಿಟ್ಟು ಕೆಲವರು ನಮ್ಮ ರೆಸಿಡೆನ್ಸ್ ಕೇಳುವಂತದ್ದಿದೆ, ವೀಲ್ ಚೇರ್ ಹಾಳಾಗಿದೆ, ನನಗೊಂದು ಹೊಸ್ತು ಬೇಕು. ನೋಡಿ, ದೇವರು ನಮ್ಮ ಪ್ರಾರ್ಥನೆ ಕೇಳ್ತಾರೆ ಹೇಳೋದಕ್ಕೆ ಇದೊಂದು ಎಕ್ಸಾಂಪಲ್. ಮೊನ್ನೆ ತಾನೇ ಯಾರೋ ಹೇಳಿ ಒಂದು 3 ದಿನ ಆಯ್ತಷ್ಟೇ, ಅಷ್ಟರಲ್ಲಿ ಸಿಕ್ಕಿದೆ ಇದು ಹೇಳುವಂಥದ್ದು. ಯಾಕೆಂದ್ರೆ ದೇವರು ನಮ್ಮ ಪ್ರಾರ್ಥನೆ ಕೇಳ್ತಾರೆ ಹೇಳುವಂಥದ್ದಕ್ಕೆ ಇದೊಂದು ಎಕ್ಸಾಂಪಲ್. ಹಾಗೇನೆ ನಿರಂತರವಾಗಿ ನಮಗೆ HELP INDIA FOUNDATION ಸಹಾಯ ಮಾಡ್ತಾ ಇದ್ದಾರೆ. ಹಾಗೇನೆ ಅವರಿಗೆ ನಾವು ಏನೋ ಅವರು ನಮಗೆ ಸಹಾಯ ಮಾಡ್ತಾ ಇರುವಾಗ ನಾವು ಅವರಿಗೆ ಏನು ಕೊಡ್ಬೋದು? HELP INDIA FOUNDATION ಇನ್ನಷ್ಟು ಅಭಿವೃದ್ಧಿ ಹೊಂದಲಿ, ಅವರ ಇನ್ನಷ್ಟು ಸಮಾಜ ಸೇವಾ ಕಾರ್ಯ ಮತ್ತಷ್ಟು ಜನಕ್ಕೆ ಸಿಗಲಿ ಅಂತ ಹೇಳಿ ದೇವರ ಹತ್ರ ನಾವು ಪ್ರಾರ್ಥನೆ ಮಾಡೋಣ. ಇವತ್ತು ನನಗೆ ಆಶ್ಚರ್ಯ ಅನ್ನಿಸುವಂಥದ್ದು ಏನಂದ್ರೆ, UT Khader sir ಎಷ್ಟೊಂದು ಬ್ಯುಸಿಯಾಗಿರ್ತಾರೆ ಅವರು. ಯಾಕೆಂದ್ರೆ ಬೆಳಿಗ್ಗೆಯಿಂದ ಈಗ ನಾವು ಹೇಳುವಂಥದ್ದು ಬ್ಯಾಂಗ್ಳೂರಿಂದ ಬಂದು ಮತ್ತೆ ಕೂಡ ಇಲ್ಲಿ ಬೇರೆ ಬೇರೆ ಪ್ರೋಗ್ರಾಮ್ಸ್ ಅವರಿಗಿದೆ. ಆದ್ರೆ ಅವರು ಯಾವತ್ತೂ ಇಲ್ಲ ಅಂತ ಹೇಳ್ತಿಲ್ಲ, ಬಂದದ್ ಲೇಟ್ ಇರಬಹುದು, ಯಾಕಂದ್ರೆ ಅವರಿಗೆ ಅಷ್ಟು ಕಾರ್ಯಕ್ರಮ ಇರ್ತದೆ. ಆದ್ರೂ ಅವರಲ್ಲಿ ಒಂದು ರೀತಿಯ ತುಡಿತ ನಾವು ನೋಡ್ತೀವಿ, ಏನು ಅಂದ್ರೆ ಈ ಸಂಸ್ಥೆಯ ಬಗ್ಗೆ ಪ್ರೀತಿ, ಈ ಸಂಸ್ಥೆಯ ನಿವಾಸಿಗಳ ಬಗ್ಗೆ ಆ ಒಂದು ಮಮತೆ ಅವರಲ್ಲಿದೆ. ಮತ್ತೆ ನನಗೂ ಹೊರಗಡೆ ಯಾವುದಾದ್ರೂ ಕಾರ್ಯಕ್ರಮದಲ್ಲಿ ಸಿಕ್ಕಿದಾಗ ಕೂಡ ಅವ್ರು ಕೇಳುವಂಥದ್ದಿದೆ, ಹೇಗಿದ್ದಾರೆ ನಿಮ್ಮ ರೆಸಿಡೆನ್ಸ್ ಎಲ್ಲ, ಹೇಗಿದ್ದಾರೆ ಎನ್ನುವಂಥದ್ದು. ಆ ಒಂದು ತುಡಿತ ಇದ್ದದ್ರಿಂದಲೇ ಎಷ್ಟೋ ಬ್ಯುಸಿಯಾಗಿದ್ರು ಕೂಡ ಇಲ್ಲಿ ಅವರು ಭೇಟಿ ಕೊಡುವಂಥದ್ದಿದೆ. ಇವತ್ತಂತೂ ನನಗೆ ತುಂಬಾನೇ ಖುಷಿ ಆಯಿತು. ಈ ಸಂದರ್ಭದಲ್ಲಿ ಅವರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ HELP INDIA FOUNDATION ನಿಮಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you very much.
ಬಂದಂತ ಎಲ್ಲರಿಗೂ ಮಾನಸಿಕ ಅಸ್ವಸ್ಥರಾಗಿ ಸಾರ್ವಜನಿಕ ಎಲ್ಲರಿಗೂ ಸನ್ಮಾನಿಸಲಾಯಿತು. ಅದೇ ರೀತಿ ಇವರ ಸೇವೆ ಇನ್ನಷ್ಟು ಬಾನೆತ್ತರಕ್ಕೆ ಏರಲಿ ಎಂದು.
ಯಾರೆಲ್ಲ ಕೈ ಮೇಲೆ ಮಾಡಿ ಪದ್ಯ ಆಡ್ಲಿಕ್ಕೆ ಯಾರಿಗೆ ಇಂಟ್ರೆಸ್ಟ್ ಎಲ್ಲ ಉಂಟು? ಒಂದು ಬರಬೇಡ, ನೀವು ಈಗ ಇಲ್ಲಿ ಇದ್ದವರು ಮಾತ್ರ. ಒಂದು, ಎರಡು, ಮೂರು, ಮತ್ತೆ ನಾಲ್ಕು, ಐದು, ಐದು ಜನ. ಅದರಲ್ಲಿ ಹುಡುಗರು ಯಾರು? ಬಾಯ್ಸ್ ಒಂದು, ಮತ್ತೆ ಬೇರೆ ಎರಡು, ದುರ್ಗಾ, ಹಾ ದುರ್ಗಾ ಮೂರು.
किसी हर कोई जाएंगे
ಈಗ ಇವರ ಪದ್ಯ ಹಾಡಿದ್ದಾರೆ. ಇದಕ್ಕಿಂತ ಮುಂಚೆ ಯಾರಾದರೂ ಈ ಪದ್ಯ ಕೇಳಿದ್ದೀರಾ? ಅದು ಹಿಂದಿಯ ಕನ್ನಡವ? ಮೊದಲು ಅವರು ಈಗ ಕನ್ನಡದಲ್ಲಿ ಆಡಿದ್ರಲ್ಲ, ಅದು ಹಿಂದಿಯ? ಹಿಂದಿ ಕನ್ನಡ ಅಲ್ಲ, ಅವ್ರು ಯಾವ್ದು ಆಗ್ತದೆ? ಇಲ್ಲ, ಬೇರೆ ಅವ್ರು ಆಡ್ತಾರೆ.
ಗಜಮುಖನೇ ಗಣಪತಿನೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ, ಪಾದದ ಸುಖದ ಶಾಂತಿಯನ್ನು ಈ ಮನೆ ಮನೆಗೆ ಮಾಡು ಐಸಿಎಮ್ಮು, ನಿನ್ನ ಸನ್ನಿಧಾನಕ್ಕೆ ದಯಮಾತಿ ಕೈಯು ಬೇಡುವ ಭಕ್ತರಿಗೆ.
ಯುಗ ಯುಗಗಳಲ್ಲಿ ಸಾಗಲಿ ನಮ್ಮ ಪ್ರೇಮ ಶಾಶ್ವತ, ದೀರ್ಘ ಕನವಿ ಬೀಳಲಿ ನಮ್ಮ ಪ್ರೀತಿ ಶಾಶ್ವತ, ಜಗವೇನೇ ಹೇಳಲಿ ನಮ್ಮ ಪ್ರೀತಿ ಶಾಶ್ವತ.
ನೀನು ದೇವಕಿಗೆ ಅವನು ಕಂದನಲ್ಲವೇ, ವಿಶ್ವನಾಥನು ಅಲ್ಲವೇ, ವಿಶಾಲಾಕ್ಷಿ ತಾಯಿಯಲ್ಲವೇ, ನನ್ನ ಕಾಣುವ ಮೊದಲ ದೇವರು ಜನ್ಮ ನೀಡಿದ ಅಮ್ಮನಲ್ಲವೇ, ಕಂದ ಕಾಣುವ ಮೊದಲ ದೇವರು ಜನ್ಮ ನೀಡಿದ ಅಮ್ಮನಲ್ಲವೇ, ಸುಳ್ಳು ನುಡಿದರೆ ತಾಯಿ ದೇವರು ಸುಳ್ಳು ನುಡಿದರೆ ಸತ್ಯವೆಂಬ ಮಾತು ಎಲ್ಲಿದೆ? जब तक मैं हूँ तब से है तू, तुझको मेरी रब की कसम, यारा रब से पहले हो तुम, यारा रब से पहले हो तुम।
छोड़ेंगे संग मगर मेरा साथ ना छोड़ेंगे। ये दोस्ती हम नहीं छोड़ेंगे, छोड़ेंगे संग मगर मेरा साथ ना छोड़ेंगे। मेरी यार, मेरी यार, तेरी यार, तेरी यार, हुए अपना प्यार, प्यार का गीत खेलेंगे, हम सब मिलेंगे, प्यार का गीत खेलेंगे, हम सब मिलेंगे। ये दोस्ती, ये दोस्ती हम नहीं छोड़ेंगे, छोड़ेंगे संग मगर मेरा साथ ना छोड़ेंगे.
ಲರ್ಬಾರು ಕಾರಿನ್ ದೇವದಾರು ಕಾರೆ ಫಾರಿನ್ ದೈವ ಕಾಣಿರೋ. ಸೊಂಟಕ್ ಬೆಲ್ಟು ಕಟ್ಟಿಕೊಂಡು ಪ್ರೀಮಿನಲ್ಲಿ ಜಾರಿಕೊಂಡು ಏತ್ರಿಸ್ನಲ್ಲಿ ಜಾರಿಕೊಳ್ತಾರೋ. ನಮ್ಮೂರಲ್ಲಿ ಹಾಗೇನಿಲ್ಲ, ಬಸ್ಸಲ್ಲಿ ಜಾಗ ಸಾಕಾಗೋಲ್ಲ, ಟಾಪಲ್ ಕೂತು ಬಿಡಿ ಸೇತಾರೆ. ಸಿಗ್ನಲಲ್ಲೇ ಶೇವಿಂಗ್ ಮಾಡಿ ಟ್ರಾಫಿಕ್ ಮಿಟ್ರಿಯ ಅಬ್ಬಿ ಕಾಣಿ ಅಬ್ಬಿ ಮಾಡತ್ ಕಾಣಿ, ಅಪ್ಪಯ್ಯ ಅಬ್ಬಿ ಕಾಣಿ ಅಬ್ಬಿ ಮಾಡತ್ ಕಾಣಿ. ಒಂದಟ್ಟಿ ಪಾಯಸ ಮಾಡ್ಯಾಳ, ಅದನ್ನ ತಾನೊಬ್ಳೇ ತಿಂದಾಳ. ಅಪ್ಪಯ್ಯ ಅಬ್ಬಿ ಕಾಣಿ ಅಬ್ಬಿ ಮಾಡತ್ ಕಾಣಿ. ಒಂದಳ್ಗಿ ಮೀನು ಪದಾರ್ಥ ಮಾಡ್ಯಾಳ, ಅದನ್ನ ತಾನೊಬ್ಳೇ ತಿಂದಾಳ.